ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆತ್ಮೀಯರೇ, ಈಗ ಎಲ್ಲರ ಬಾಯಲ್ಲೂ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯೆಯಲ್ಲಿ ಜನವರಿ 22ಕ್ಕೆ ಶ್ರೀರಾಮನಿಗೆ ಪ್ರಾಣ ಪ್ರತಿಷ್ಠೆ ನಡೀತಾ ಇದೆ. ಈ ಕಾರಣದಿಂದ ಎಲ್ಲರ ಬಾಯಲ್ಲೂ ಜೈ ಶ್ರೀರಾಮ್. ಹಲವರ ಮನೆಗೆ ಅಯೋಧ್ಯೆಯಿಂದ ಮಂತ್ರಾಕ್ಷತೆ ತಲುಪಿದೆ. ಜನವರಿ 22ಕ್ಕೆ ಪ್ರಾಣ ಪ್ರತಿಷ್ಠೆಗೆ ನಿಮ್ಮ ಮನೆಯಲ್ಲಿ ಒಂದು ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಿ ಅಂತ ಒಂದು ಮಂತ್ರಾಕ್ಷತೆ ಬಂದಿದೆ. ಈಗ ಇಲ್ಲಿ ಜನವರಿ 22 ಅಂದ ತಕ್ಷಣ ಜನವರಿ 22ಕ್ಕೆ ಅಂಥದ್ದೇನಿದೆ, ಆವತ್ತೇ ಯಾಕೆ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯನ್ನು ಇಟ್ಕೊಂಡ್ರು? ಇದರ ಬಗ್ಗೆ ಗಮನಹರಿಸಿದಾಗ ಒಂದಿಷ್ಟು ವಿಷಯಗಳು ನನಗೆ ಸಿಕ್ತು. ಅದೇನೆಂದರೆ, ಜನವರಿ 22ನೇ ತಾರೀಕು ಪ್ರಾಣ ಪ್ರತಿಷ್ಠೆಯಾಗುವ ಏನು ಮುಹೂರ್ತ ಇದೆ ಅದನ್ನು ಸಂಜೀವಿನಿ ಮುಹೂರ್ತ ಅಂತ ಕರೀತಾರಂತೆ. ಹಾಗಾದರೆ ಏನಿದು ಸಂಜೀವಿನಿ ಮುಹೂರ್ತ ಅಂದರೆ? ಆವತ್ತೇ ಯಾಕೆ ಅದಕ್ಕೆ ಪ್ರಾಶಸ್ತ್ಯ? ನಮ್ಮಲ್ಲಿ ಮುಹೂರ್ತವನ್ನು ಜಾತಕ ಅಥವಾ ಇನ್ನಿತರ ದಾಖಲಾತಿಗಳ ಮೇಲೆ ಗುಣಿಸುತ್ತಾದರೂ ಮೂಲತಃ ವೈಜ್ಞಾನಿಕವಾಗಿ ಕೂಡ ಅದಕ್ಕೆ ಅದರದ್ದೇ ಆದ ಕೆಲವೊಂದಿಷ್ಟು ಮಹತ್ವ ಇರ್ತದೆ. ಮಹಾಭಾರತದಲ್ಲಿ ಭೀಷ್ಮ ಮಾತ್ರ ಜ್ಯೋತಿರ್ವಿಜ್ಞಾನ ಪಾರಂಗತ ಮತ್ತು ಭೂಮಿಯ ಭೌಗೋಳಿಕ ಚಲನೆಯ ಆಧಾರದಲ್ಲಿ ಲೆಕ್ಕವನ್ನು ಹೇಳಬಲ್ಲ ಒಂದು ಸಾಮರ್ಥ್ಯ ಭೀಷ್ಮನಿಗಿತ್ತು. ಆತ ಬಹುಶ್ರುತ ಕೋವಿದನಾಗಿದ್ದ. ಜೊತೆಗೆ ಕೃಷ್ಣನಿಗೂ ಈ ಜ್ಞಾನ ಪ್ರಾಪ್ತಿಯಾಗಿತ್ತು ಎನ್ನಲಾಗಿದೆ. ಇದೇ ಬರುವ ಜನವರಿ 22 ಸೋಮವಾರ ಮಧ್ಯಾಹ್ನ ಮೃಗಶಿರ ನಕ್ಷತ್ರ ಸೂರ್ಯ ನೆತ್ತಿ ದಾಟುವ ಹೊತ್ತಿನಲ್ಲಿ ಚಂದ್ರನ ಪಥ ದಿಕ್ಕು ಗುಣಿಸಿ 12 ಗಂಟೆ 29 ನಿಮಿಷ 8 ಸೆಕೆಂಡುಗಳಿಂದ 12 ಗಂಟೆ 30 ನಿಮಿಷ 32 ಸೆಕೆಂಡ್ ಅವಧಿಯು ಅತ್ಯಂತ ಪ್ರಾಶಸ್ತ್ಯಮಯ ಎಂದು ಲೆಕ್ಕ ಹಾಕಲಾಗ್ತಾ ಇದೆ. ಈಗ ವಾತಾವರಣದಲ್ಲಿನ ಧನಾತ್ಮಕ ಅಲೆಗಳ ಲೆಕ್ಕಾಚಾರದಿಂದ ಆ ಒಂದು ಮುಹೂರ್ತವನ್ನು ನಿಗದಿಪಡಿಸಲಾಗಿದೆ. ಅಲೆಗಳ ಪ್ರಭಾವ ಮತ್ತು ಅಭಿಜಿನ್ ಲಗ್ನ ಮುಹೂರ್ತ ಜೊತೆಗೆ ಸಂಪೂರ್ಣ ಮಾನವ ಕುಲವನ್ನೇ ಕಾಪಾಡಬಲ್ಲ ಏಕೈಕ ದಿವ್ಯ ಔಷಧ ಎಂಬ ಅಭಿದಾನಕ್ಕೆ ಪಾತ್ರವಾದ ಸಂಜೀವಿನಿ ಮುಹೂರ್ತ ಕೂಡ ಅದೇ ಹೊತ್ತಿನಲ್ಲಿ ಮೇಳೈಸಲಿದೆ.
ಈ ಸಂಜೀವಿನಿ ವಿಶಿಷ್ಟತೆ ಎಂದರೆ ಪಂಚದೋಷಗಳಿದ್ದ ಮಾನವ ಕುಲವನ್ನು ಅಮರನನ್ನಾಗಿಸುವ ಅಪರೂಪದ ಸಂಯೋಜನೆ ಅದು. ಪಂಚದೋಷಗಳೆಂದರೆ ಅಗ್ನಿ, ಭಯ, ಮರಣ ಕಾರಣ, ರೋಗಭೀತಿ, ಪ್ರಭುತ್ವ ದಾಳಿ ಮತ್ತು ಸಂಭಾವ್ಯ ದುರುಳರ ದುಷ್ಟರಿಂದಾಗುವ ಹಾನಿ ಭಯಗಳು ಇದರಲ್ಲಿ ಬರುತ್ತವೆ. ಈ ಎಲ್ಲ ಭಯ ಮತ್ತು ಹಾನಿಗಳು ಈ ಹೊತ್ತಿನಲ್ಲಿ ಎರಗಲು ಸಾಧ್ಯವೇ ಇಲ್ಲ ಎಂದು ನಂಬುವ ಮತ್ತು ಶಾಸ್ತ್ರರೀತ್ಯ ಹುಡುಕಾಟದಲ್ಲಿ ದಕ್ಕಿದ ಸುಲಕ್ಷಣವಾದ ಕ್ಷಣ ಈ ಜನವರಿ 22 ಮಧ್ಯಾಹ್ನ 12:29:08 12:30:32ವರೆಗೆ. ಜೊತೆಗೆ ಅಭಿಜಿನ್ ಮುಹೂರ್ತ ಎಂದಾಗ ಕನಿಷ್ಠ ಎಲ್ಲ ಧನಾತ್ಮಕ ಗ್ರಹಗಳು ನಮ್ಮ ಮನೆಯಲ್ಲಿ ಇರುವ ಸಮಯ ಎಂದು ಪರಿಗಣಿಸಬಹುದಾಗಿದೆ. ಲಗ್ನಸ್ಥಾನದಲ್ಲಿ ಇರುವ ಗುರುವು ಅಳಿದುಳಿದ ದೋಷ ಪರಿಹಾರಕ್ಕೆ ಕಾಲೂರಿ ನಿಂತಿರುತ್ತಾನೆ. ಕಾಳಸರ್ಪದೋಷ ಅಥವಾ ವಿಷ ಪೀಡನ ಸಾಧ್ಯವೇ ಇರುವುದಿಲ್ಲ. ಸೂರ್ಯ ಮಕರ ರಾಶಿಯಲ್ಲಿ ವಿರಾಜಮಾನಾಗಿರ್ತಾನೆ. ಈ ಕಾರಣದಿಂದಲೇ ಮೃಗಶಿರ ಮಂಗಳಕರವಾಗಿ ದೈದೀಪ್ಯಮಾನವಾದ ಜ್ವಾಲೆಯನ್ನು ಸೂಸುತ್ತಿರುತ್ತದೆ. ಹೀಗೆ ಎಲ್ಲ ಒದಗಿ ಬರುವ, ಅಂದರೆ ಇದೇ ಒಂದು ಸಮಯದಲ್ಲಿ ಒದಗಿ ಬರುವಂಥ ಸಮಯವು ತುಂಬ ಚಿಕ್ಕ ಅವಧಿಯಲ್ಲಿರುತ್ತದೆ. ಹಾಗಾಗಿ ಈ ಸಂಜೀವಿನಿ ಮುಹೂರ್ತ ಕೇವಲ 80 ಸೆಕೆಂಡ್ ಮಾತ್ರ ಜನವರಿ 22ರಂದು ಲಭ್ಯವಿದೆ. ಅಂದರೆ ಭೂಮಿ ಸಹಿತ ವಿವಿಧ ಗ್ರಹ ಮತ್ತು ನಕ್ಷತ್ರಗಳ ಸಂಯೋಜನೆಯಿಂದ ಮೇಳೈಸುವ ಇರಬೇಕಾದ ಪಥ ಮತ್ತು ಚಲನೆಯ ಸಮಯದ ಕಾರಣ ಆಗ ಲಭ್ಯ ಇರುವ ಧನಾತ್ಮಕ ಸಂಚಲನ ಅವಧಿ ತುಂಬ ಕಮ್ಮಿ ಇರುವುದೇ ಸಂಜೀವಿನಿ ಮುಹೂರ್ತ ವಿಶಿಷ್ಟ ಎನಿಸಲು ಇನ್ನೊಂದು ಕಾರಣ. ಹೀಗೆ ಧಾರ್ಮಿಕ, ಆಧ್ಯಾತ್ಮಿಕ, ಭೌಗೋಳಿಕ ಚಲನೆಯಲ್ಲಿ ಆಗಬಹುದಾದ ಮತ್ತು ವಾತಾವರಣದ ಅತಿ ಹೆಚ್ಚು ಧನಾತ್ಮಕ ಅಲೆಗಳ ಚಲನವಲನದ ವೃತ್ತದ ಪ್ರಭಾವ ಇರುವ ಸಮಯವನ್ನು ಸಂಜೀವಿನಿ ಮುಹೂರ್ತ ಎಂದು ಪರಿಗಣಿಸಲಾಗುತ್ತದೆ. ಈ ಕಾರಣದಿಂದಲೇ ಶಾಸ್ತ್ರಜ್ಞರು ಈ ಮುಹೂರ್ತವನ್ನು ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆಗೆ ನಿರ್ಧರಿಸಿದ್ದಾರೆ. ಈಗ ಅರ್ಥ ಆಯ್ತಲ್ಲ ಜನವರಿ 22 ಯಾಕೆ ಅಂತ? ಮುಂದೂ ಮಾಡ್ಬೋದಿತ್ತಲ್ವಾ? ಇನ್ನು ನೀವು ಚುನಾವಣೆಗೋಸ್ಕರ ಮಾಡ್ತಾಯಿದ್ದರೆ ಚುನಾವಣೆಗೆ ಇನ್ನೂ ಟೈಮ್ ಇದೆ, ಆಗಲೂ ಮಾಡ್ಬೋದಿತ್ತಲ್ವ? ಯಾಕೆ ಈ ಮುಹೂರ್ತನ ಹುಡುಕ್ತಾರೆ? ಇದೆಲ್ಲ ಕಾರಣಗಳಿರೋದ್ರಿಂದ ಜನವರಿ 22ಕ್ಕೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಈಗಾಗಲೇ ಎಲ್ಲ ಸಕಲ ಸಿದ್ಧತೆಗಳು ಅದಕ್ಕೆ ಭರದಿಂದ ಸಾಗಿವೆ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟು ಆಗಿದೆ.
ಪ್ರತಿಷ್ಠಾಪನೆ ಯಾರಿಂದಲೂ ತಡೆಯೋದಕ್ಕೆ ಆಗೋದಿಲ್ಲ. ಕೆಲವರು ತಮ್ಮ ಅಸಹನೆಯನ್ನು, ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಯಾರೂ ಏನು ಹೊಣೆಯಲ್ಲ, ಅದೆಲ್ಲ ಶ್ರೀರಾಮನ ಇಚ್ಛೆಯಂತೆ ನಡೆಯುತ್ತೆ. ಆದ್ದರಿಂದ ನಾವೆಲ್ಲ ಆ ಒಂದು ಕ್ಷಣವನ್ನು ಕಣ್ತುಂಬಿಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.